ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಬ್ರದರ್ ನಮಸ್ತೆ.
ನಮಸ್ಕಾರ. ಇದೊಂದು ಪೋಲೋ ಒಂದು ಗಾಡಿ ಕಳ್ಸ್ಕೊಡಿ, ವೋಲ್ಕ್ಸ್ ವ್ಯಾಗನ್.
ಹೇಳಿ ಬ್ರದರು. ಹೌದು ಸರ್.
ಎಷ್ಟು ಮಾಡಲ್ ಇದು?
Two thousand eleven.
Two thousand eleven. Owner ಎಷ್ಟು ಇದ್ರು?
ನಾವು ಫೋರ್ತ್ ಓನರ್.
ಫೋರ್ ತೌಸಂಡ್ ಇದೆಯಾ?
ಹಾಂ, ಫೋರ್ತ್ ಓನರ್ ಆಗೈತೆ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ.
ಇದು ಈ ಗಾಡಿ ಮೇಲೆ ಲೋನ್ ಏನಾರು ಐತಾ?
ಲೋನ್ ಏನಿಲ್ಲ, ಕ್ಯಾಶ್ ಗಾಡಿ ಇದು.
ಕ್ಯಾಶಲ್ಲಿ ಐತಾ? ರನ್ನಿಂಗ್ ಎಷ್ಟು ಇದೆ ಗಾಡಿ?
ಹ್ಞೂ ಸರ್. ಎಂಬತ್ತಾರು ಸಾವಿರ ಓಡಿದೆ.
ಎಂಬತ್ತಾರು ಸಾವಿರ ಹೊಡಿದೆಯಾ?
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಅಣ್ಣ?
ಫೀಚರ್ಸ್ ಗಾಡಿದು ಇಂಟೀರಿಯರ್ದು.
Sir, vehicle?
Features ಗಾಡಿದು ಒಳಗಡೆ ಇಂಟೀರಿಯರ್ ಏನು ಬರ್ತದೆ ಫೀಚರ್ಸ್ ಅಂದ್ರೆ?
Features A C, power steering, power window, ಸೆಂಟ್ರಲ್ ಲಾಕ್ ಬರುತ್ತೆ, ಮ್ಯಾಗ್ ವೀಲ್ ಬರುತ್ತೆ.
ಹಾಂ ಹಾಂ
ಸಿಸ್ಟಮ್ಮು ಎಲ್ಲ ಇದೆ, ಚೆನ್ನಾಗಿದೆ ಗಾಡಿ. ಲೆದರ್ ಸೀಟ್ ಇದೆ.
ಹ್ಞೂ ಹ್ಞೂ
ಚೆನ್ನಾಗಿದೆ.
ಇದು ಟೈರ್ಗಳು?
ಟೈರೆಲ್ಲ ಒಂದು ಏಯ್ಟಿ ಪರ್ಸೆಂಟ್ ಐತೆ ಸರ್, ನಾಲ್ಕು.
ನಾಲ್ಕು ಏಯ್ಟಿ ಪರ್ಸೆಂಟ್ ಇದಾವ?
ಹಾಂ.
ಇದೇನು ಲೊಕೇಶನ್ ನಮ್ಮ ಗಾಡಿ ಇರೋದು?
ಸರ್, ನಾಗರಬಾವಿ, ಬೆಂಗಳೂರು ನಾಗರಬಾವಿ.
ಬೆಂಗಳೂರು ನಾಗರಬಾವಿ. ಈ ವೆಹಿಕಲ್ ಮೇಲೆ ಲೋನ್ ಇದೆ ಏನಿಲ್ಲ ಅಲ್ಲ?
ಹ್ಞೂ ಸರ್. ಇಲ್ಲ ಸರ್, ಕ್ಯಾಶ್ ಗಾಡಿ ಇದೆ.
ಕ್ಯಾಶಲ್ಲಿ ಇದಾ?
ಕ್ಯಾಶ್ ಗಾಡಿ.
ಎಷ್ಟು ಹೇಳ್ತೀರಾ ನೀವು ರೇಟ್ ಈ ಗಾಡಿಗೆ?
ಸರ್, ಫೈನಲ್ ಒಂದು ಎರಡು ಹತ್ತು ಬಂದರೆ ಕೊಡ್ತೀವಿ.
ಫೈನಲ್ ಎರಡು ಲಕ್ಷ ಹತ್ತು ಸಾವಿರನಾ?
ಎರಡು ಲಕ್ಷ ಹತ್ತು ಸಾವಿರ ಕೊಟ್ಟರೆ ನಾವು ಸಿ ಸಿ ಎತ್ ಕೊಡ್ತೀವಿ ಅವ್ರ ಕಸ್ಟಮರ್ಸಿಗೆ.
ಕಸ್ಟಮರ್ಗೆ ಸಿ ಜಿ ಕೊಡ್ತೀರಾ ಎರಡು ಲಕ್ಷ ಹತ್ತು ಸಾವಿರ?
ಹ್ಞೂ ಸರ್.
ಇದು ಫೈನಲ್ ನೆಗೋಷಿಯಬಲ್ ಆಗ್ತದ?
ಅದೇ ಫೈನಲ್ ಸರ್, ನೆಗೋಷಿಯಬಲ್ ಇಲ್ಲ, ಅದೇ ಫೈನಲ್.
ಇದೇ ಫೈನಲ್?
ಅದೇ final.
Okay okay update ಮಾಡ್ತೀವಿ ಗಾಡಿನ.
Thank you sir, thank you.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಖಂಡಿತ, thank you sir, thank you.
Okay okay, thank you.